ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ kala Anil ಕಿಚನ್ ಕ್ವೀನ್. ಇವತ್ತು ನಾವು ಸೋರೆಕಾಯಿ ಜ್ಯೂಸನ್ನು ಮಾಡ್ತಾ ಇದ್ದೀವಿ. ಸೋರೆಕಾಯಿ ಜ್ಯೂಸ್ಗೆ ಒಂದಿಷ್ಟು ದಪ್ಪ, ಒಂದು ಗ್ಲಾಸ್ ಜ್ಯೂಸ್ಗೆ ಇಷ್ಟು ದಪ್ಪ ಸೋರೆಕಾಯಿ ತೊಗೊಂಡಿದ್ದೀನಿ. ನಿಂಬೆಹಣ್ಣು ಒಂದು ಓಲ್ ತೊಗೊಂಡಿದ್ದೀನಿ. ಆಮೇಲೆ ಶುಂಠಿ ಒಂದು ಇಂಚು, 1.5 ಇಂಚಷ್ಟು, ರುಚಿಗೆ ತಕ್ಕಷ್ಟು ಉಪ್ಪು ತೊಗೊಂಡಿದ್ದೀನಿ ಸ್ನೇಹಿತರೆ. ಇದನ್ನು ಹೊಟ್ಟನ್ನ ಫೀಲ್ ಮಾಡ್ಕೊಳ್ಳೋಣ ಮೊದಲಿಗೆ. ನೋಡಿ, ಈ ಥರ ನಾನೀಗ ಫೀಲ್ ಮಾಡ್ಕೊಂಡಿದ್ದೀನಿ. ಹೊಟ್ಟೆಲ್ಲ ಹಿಂಗೆ ತೆಗೆದ್ಬಿಟ್ಟು ಆಮೇಲೆ ಇದನ್ನು ಪೀಸ್ ಪೀಸ್ ಕಟ್ ಮಾಡಿ ಈಗ ಇದನ್ನೆಲ್ಲ ತೆಗೆದು ಜಾರ್ಗೆ ಹಾಕ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳೋಣ. ಓಕೆ, ನೋಡಿ, ನಿಂಬೆಹಣ್ಣು ಕೂಡ ಹಿಂಡ್ಬಿಡ್ತಾ ಇದ್ದೀನಿ ನಾನು ಇವಾಗಲೇ. ರುಬ್ಬಕ್ಕೆ ಮುಂಚೆನೇ ನಿಂಬೆಹಣ್ಣು ರಸ ಹಿಂಡ್ತಾ ಇದ್ದೀನಿ ಸ್ನೇಹಿತರೆ. ಈಗ ಇದನ್ನು ನಾವು ಒಂದು ಗ್ಲಾಸ್ ನೀರು ಹಾಕ್ಕೊಂಡು, ಜ್ಯೂಸ್ ಎಷ್ಟು ಬೇಕು ನಮಗೆ, ಒಂದು ಗ್ಲಾಸ್ ನೀರು ಹಾಕ್ಕೊಂಡು, ಆ್ಯಕ್ಚುಲಿ ನಾನು ಜಾರಿಗೆ, ಮಸಾಲೆ ಜಾರಿಗೆ ಹಾಕ್ಕೊಂಡ್ಬಿಟ್ಟಿದ್ದೆ, ಮರ್ತಿದ್ದೆ. ಸೊ ಈಗ ಜ್ಯೂಸ್ ಜಾರಿಗೆ ಹಾಕ್ಕೊಂಬಿಟ್ಟಿದ್ದೀನಿ. ಈಗ ನಾನು ಒಂದು ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಈಗ ರುಬ್ಕೊಳ್ಳೋಣ. ಗ್ಲಾಸ್ ನೀರು ಹಾಕಿದ್ದೀನಿ ನೋಡಿ. ಈಗ ನಾನು ಶೋಧಿಸ್ಕೊಂಡಿದ್ದೀನಿ, ರುಬ್ಬಾದ್ಮೇಲೆ ಶೋಧಿಸ್ಕೊತಾ ಇದ್ದೀನಿ. ಇದನ್ನು ಗ್ಲಾಸ್ಗೆ ಹಾಕ್ಕೊಂಡು ಕುಡಿದ್ರೆ ಸೋರೆಕಾಯಿ ಜ್ಯೂಸ್ ರೆಡಿ. ಒಳ್ಳೆಯದು, ಆರೋಗ್ಯಕ್ಕೆ ಭಾಳ ಒಳ್ಳೆಯದು ಸ್ನೇಹಿತರೆ. BP control ಬರುತ್ತೆ, ಶುಗರ್ಗೆ ಒಳ್ಳೆಯದು, ಆಮೇಲೆ ವೆಯ್ಟ್ ಲಾಸ್ಗೆ ಅಂತೂ ಅದ್ಭುತವಾದ ರೆಮಿಡಿ ಇದು. ಸೊ ಮಾಡಿಕೊಂಡು ಕುಡೀರಿ. ಓಕೆ, ಬಾಯ್ ಬಾಯ್.